ಸಿನಿಮಾಲೇ ನೋಡೋಕೆ ಇಷ್ಟಪಡಿದ್ರೆ ಅವರೇ ಅವರೇ ಡಿಸೈಡ್.
ಸರ್, ಇದು ದರ್ಶನ್ ಸರ್ದು ಕೊನೆ ಮೂವಿ ಆಗ್ಬೋದಾ?
ಸರ್, ಸಿನಿಮಾ ಬಗ್ಗೆ ನಿಮಗೆ ಬಂದ ರಿವ್ಯೂ ಏನು ಸರ್? ಇವಾಗ ಒಂದ್ ಶೋ ಬಿಟ್ಟಾಯ್ತು ಫ್ಯಾನ್ಸ್, ನಿಮಗೆ ಸಿಕ್ಕಂತ ರಿವ್ಯೂಸ್ಗಳು ಹೆಂಗಿತ್ತು ಸರ್? ಇವಾಗ ನಾವೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ನಿಮಗೆ ಏನಂದ್ರೆ ಸರ್, ಡ್ಯೂಯಲ್ ಶೇಡ್ ಅಲ್ಲಿ ಕಾಣಿಸ್ಕೊಂಡಿದ್ರು, ಪೊಲಿಟಿಕಲ್ ಡ್ರಾಮಾ ಸಿನಿಮಾ ಅಂತ ಗೊತ್ತಾಗಿದೆ.
ನೀವೇ ಹೇಳಿ, ನಿಮ್ಗೆ ಏನ್ ಸಿಕ್ತು ಹೇಳಿ. ನನಗೂ ನನಗೂ ಅದೇ ತರ ಬರ್ತಾ ಇದೆ.
ಸೊ ಇದ್ರ ವಿಚಾರವಾಗಿ ಮಾತಾಡೋದಾದ್ರೆ
ಅಂದ್ರೆ ಯಾವ ತರ
ಪೊಲಿಟಿಕಲ್ ಡ್ರಾಮಾ ವಿಚಾರವಾಗಿ ಇಂದ ಏನಾದ್ರು ಹಿಂಟ್ ಕೊಡ್ತಿದಾರಾ ದರ್ಶನ್ ಅವರು?
ಗೊತ್ತಿಲ್ಲಮ್ಮ, ಅದು ಅವ್ರ ಸೆಲೆಬ್ರಿಟೀಸ್ ಡಿಸೈಡ್ ಮಾಡ್ತಾರೆ ದರ್ಶನ್ ಪಾಲಿಟಿಕ್ಸ್ ಬರ್ಬೇಕಾ ಬೇಡವಾ ಅಂತ.
ಸರ್, ದರ್ಶನ್ ಸರ್ದು ಇದು ಕೊನೆ ಮೂವಿ ಆಗ್ಬೋದಾ?
ಏನಕ್ಕೆ?
ಅಂದ್ರೆ ಇವಾಗ ನೆಕ್ಸ್ಟ್ ಪಾಲಿಟಿಕ್ಸ್ ಬರ್ತಾರೆ ಅಂತ ಹೇಳ್ತಾ ಇದಾರೆ, ಸೊ ಪಾಲಿಟಿಕ್ಸ್ ಎಂಟರ್ ಆಗ್ಬೋದಾ ಅಂತ.
ಯಾರು ಯಾರು ದರ್ಶನ್ ಅವ್ರು ಹೇಳಿದ್ರ?
ದರ್ಶನ್ ಸರ್ ಬರ್ತಾರೆ ಅನ್ನೋ ಊಹಾಪೋಹಗಳು ಸರ್.
ಅವನು ಕಲಾ ಸೇವೆ ಮಾಡಕ್ಕೆ ಹುಟ್ಟಿರೋದು, ಕಲಾ ಸೇವೆ ಮಾಡ್ತಾನೆ ಇರ್ತಾನೆ ಸಾಯೋರ್ಗು.
ದಿನಕರ್ ಸರ್, ಒಂದು ಕಷ್ಟದ ಸಮಯ ದಾಟ್ಕೊಂಡು ಈ ತರ ಒಂದು ಹಬ್ಬದ ವಾತಾವರಣ ನೋಡೋದಕ್ಕೆ ನಿಮಗೆ ಒಬ್ಬ ಸಿನಿಮಾ ಪ್ರೇಮಿಯಾಗಿ ಹೇಗನ್ಸುತ್ತೆ?
ಸರ್
ಇದು ನನ್ಗೆ ಹೊಸದಲ್ಲ, ಇದು ಎರಡನೇದು ಇದು ಫೀಲ್. ಸಾರಥಿ ಟೈಮಲ್ಲಿ ಇದೇ ತರ ಇತ್ತು, ಜನ ದರ್ಶನ್ ಸೆಲೆಬ್ರಿಟೀಸ್ ಅದನ್ನ ದೊಡ್ಡ ಸೆಲೆಬ್ರೇಟ್ ಮಾಡಿದ್ರು, ಇದನ್ನು ಹಂಗೆ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಅವ್ರು ಇರೋವರೆಗೂ ನಮ್ಗೇನು ಭಯ ಇಲ್ಲ.
ಸರ್ ಈ ದಿನಗಳಲ್ಲಿ ಹೆಂಗ್ ಫೇಸ್ ಮಾಡ್ತಿದ್ದೀರಾ ಸರ್? ದರ್ಶನ್ ಸರ್ ಇರ್ತಿದ್ರೆ ಅದು ಬೇರೆ ತರ ಇರ್ತಿತ್ತು ಈ ಈ ದಿನ, ಬಟ್ ಅವ್ರು ಇಲ್ಲ, ಅವ್ರ ಒಳಗಡೆ ಇದ್ದಾರೆ, ಬ್ಲೆಸ್ಸಿಂಗ್ಸ್ ಇದೆ ಅಂತ ಹೇಳ್ತಾರೆ, ಅದೇ ಆ, ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಬಟ್ ನೀವು ಇಲ್ಲಿ ಇರೋದು ಅದನ್ನ ಯಾವ ತರ ಫೇಸ್ ಮಾಡ್ತಿದ್ದೀರಾ?
ಎಷ್ಟ್ ದಿನ ಇರ್ತಾರೆ, ಬಂದೇ ಬರ್ತಾರೆ ಹೊರಗಡೆ. ಸೊ ಅವ್ರ ಸೆಲೆಬ್ರಿಟೀಸ್ ಜೊತೆಲಿ ಅವ್ರು ಇದ್ದೇ ಇರ್ತಾರೆ. ಸೊ ಏನ್ ಅಂತ ಏನು ಟೆನ್ಷನ್ ಏನು ಇಲ್ಲ. ಸೊ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಸರ್, ಮೀನಾ ಮೇಡಮ್ ಏನಾರ ಆ ಸಿನಿಮಾನ ನೋಡಿದ್ರ ನೋಡ್ತಾರೆ, ಯಾವತ್ತು ನೋಡ್ತಾರೆ ಏನಾದ್ರು
ಇನ್ನೂ ನೋಡಿಲ್ಲ ಅನ್ಸುತ್ತೆ, ಮೋಸ್ಟ್ಲಿ ಇವತ್ತು ನೋಡ್ಬೋದು ಅವರು.
ಸರ್, ನೀವು ನೋಡಿದ್ರ ಸರ್?
ಇಲ್ಲ ಇಲ್ಲ, ಏನು ನೋಡಿಲ್ಲ. ನೀವೆಷ್ಟು ನೋಡಿದ್ರೆ ಅಷ್ಟೇ ನೋಡಿರ. ನಾನು
ನಿಮಗ್ ಬಂದಿರೋ ರೆಸ್ಪಾನ್ಸ್ ಆಲ್ ಓವರ್ ಕರ್ನಾಟಕ.
ಕೊಟ್ರು ಕೊಟ್ರು ಫುಲ್ ಆಲ್ ಓವರ್ ಕರ್ನಾಟಕ ಬಂದಿಲ್ಲ, ಬಟ್ ನಮ್ಮ ಹಿತೈಷಿಗಳು ಎಲ್ಲ ಫೋನ್ ಮಾಡಿದ್ರು, ಅಂದ್ರೆ ಆನೆಸ್ಟ್ ಆಗಿ ರಿವ್ಯೂ ಕೊಡೋರು ಎಲ್ಲರೂ ತುಂಬಾ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಪಟ್ವಿ, ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಒಂದು ಹನ್ನೆರಡು ವರ್ಷದಿಂದ ಏನ್ ಸೆಲೆಬ್ರೇಟ್ ಮಾಡಿದ್ವಿ ಅದೇ ತರ ಇಲ್ಲೂ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತ.
ಸರ್, ಇವಾಗ ಸೆಲೆಬ್ರೇಷನ್ ನಿನ್ನೆಯಿಂದನೇ ನಡೀತಾ ಇದೆ, ಸಿದ್ದೇಶ್ವರ ಆಗಿರ್ಬೋದು, ಇಲ್ಲ ಆಗಿರ್ಬೋದು, ಬೆಳಗ್ಗೆಯಿಂದ ಪಟಾಕಿ ಸಿಡ್ಸೋದು, ಅಭಿಮಾನಿಗಳೆಲ್ಲ ಒಂದು ಜಾತ್ರೆ ಕಾಣ್ತಾ ಇದೆ, ಹಬ್ಬದ ವಾತಾವರಣ. ಸೊ ಇದನ್ನೆಲ್ಲ ಬಂದು ನಿಂತ್ಕೊಂಡು ನೀವು ನೋಡ್ತಾ
ಏನಿಲ್ಲ, ಅವ್ರು ಸೆಲೆಬ್ರಿಟೀಸ್ ಪ್ರೂವ್ ಮಾಡ್ತಿದ್ದಾರೆ, ನಿಮ್ಗೆ ಯಾರು ಇಲ್ಲ ಅಂದ್ರೆ ನಾವಿದೀವಿ ನಿಮ್ ಹಿಂದೆ ಅಂತ. ಸೊ ಅದು ಕಾಣಿಸ್ತಾ ಇದೆ ನಮ್ಗೆ, ತುಂಬಾ ಖುಷಿ ಆಗ್ತಾ ಇದೆ.
ಸರ್ ಎಷ್ಟು
ಯೂಶಲಿ ಈ ತರ ಆಗಲ್ಲ, ಬಟ್ ಬ್ಲೆಸ್ಡ್ ದರ್ಶನ್ ಇಂಥ ಸೆಲೆಬ್ರಿಟಿಗಳನ್ನ ಪಡೆದಿರೋದಕ್ಕೆ.
ಸರ್ ಎಷ್ಟು ಅಭಿಮಾನಿಗಳಿಗೆ ನಿಮ್ಮ ಕುಟುಂಬದಿಂದ ಒಬ್ಬರು ಚಂದು ಅವರು ಕೂಡ ಈ ಡೆವಿಲ್ ಆಕ್ಟಿಂಗ್ ಮಾಡ್ತಾರೆ, ಬಟ್ ಚಂದು ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ, ಡೆವಿಲ್ ಹೊರಗಡೆ ಹೋದ್ರು ಕಾರಣ ಅಥವಾ ಎಲ್ಲೋ
ಸರ್, ಈಗ ಡೌನ್ ಮಾಡಿ
ನೀವು ಅದನ್ನ ಸಿನಿಮಾ ಡೈರೆಕ್ಟರ್ ಕೇಳಬೇಕು, ಏನಕ್ಕೆ ಅವರು ಕಾಣಿಸ್ಕೊಂಡಿಲ್ಲ ಅದರಲ್ಲಿ.
ಅಭಿಮಾನಿಗಳಿಗೆ ಯಾಕಂದ್ರೆ.
ಸರ್, ಇವಾಗ ಸಿನಿಮಾನ ವಿಜಯಲಕ್ಷ್ಮಿ ಮೇಡಮ್ ನೋಡಿದ್ರು, ಫೋನ್ ಏನಾದ್ರು ಮಾಡಿದ್ರ ನಿಮಗೆ? ಯಾಕಂದ್ರೆ ನೀವು ಸಿನಿಮಾ ನೋಡಿಲ್ಲ, ಸೊ ಹೆಂಗಿತ್ತು ಅನ್ನೋದನ್ನ ಏನಾದ್ರು ಹೇಳಿ.
ಇಲ್ಲ, ಅವ್ರು ಜಸ್ಟ್ ಈಗ ಒಂದು ಟೆನ್ ಮಿನಿಟ್ಸ್ ಬ್ಯಾಕ್ ಇಲ್ಲಿಂದ ಹೊರಟಿದ್ದು, ಅವ್ರಿಗೆ ಇನ್ನೂ ಫೋನ್ ಮಾಡಿಲ್ಲ. Thank you.
Thank you.